ಕುಮಟಾ ಪಟ್ಟಣದ ಹಳೆ ಹೆರವಟ್ಟದಲ್ಲಿ ನೆಲೆಸಿರುವ ಶ್ರೀ ಸಾಣಿಯಮ್ಮ ದೇವಸ್ಥಾನದಲ್ಲಿ ನವರಾತ್ರಿ ಉತ್ಸವ ವಿಜೃಂಭಣೆಯಿಂದ ನಡೆಯುತ್ತಿದ್ದು, ವಿಜಯದಶಮಿಯ ದಸರಾ ಹಬ್ಬದಂದು ನಾಯ್ಕರ ಸಮಾಜದ ವಿಶೇಷ ಪೂಜಾ ಕಾರ್ಯಕ್ರಮ ಶ್ರದ್ಧಾಭಕ್ತಿಯಿಂದ ನಡೆಯಿತು.
ಕುಮಟಾ ಪಟ್ಟಣದ ಹಳೆ ಹೆರವಟ್ಟಾದಲ್ಲಿ ದಕ್ಷಿಣಾಭಿಮುಖವಾಗಿ ನೆಲೆಸಿರುವ ಶ್ರೀ ಸಾಣಿಯಮ್ಮನು ಸಂತಾನ ಭಾಗ್ಯ ಕರುಣಿಸುವ ಮತ್ತು ಮಕ್ಕಳಿಗೆ ಎದುರಾಗುವ ವಿವಿಧ ಬಾಧೆಗಳನ್ನು ನಿವಾರಿಸುವ ದೇವಿಯಾಗಿ ಪ್ರಸಿದ್ಧಿ ಗಳಿಸಿದ್ದಾಳೆ. ಶ್ರೀದೇವಿಯ ದೇವಾಲಯದಲ್ಲಿ ನವರಾತ್ರಿ ಉತ್ಸವ ವಿಜೃಂಭಣೆಯಿಂದ ನಡೆಯುತ್ತಿದ್ದು, ಪ್ರತಿನಿತ್ಯ ಶ್ರೀದೇವಿಯನ್ನು ವಿಭಿನ್ನ ರೂಪದಲ್ಲಿ ಶೃಂಗರಿಸಿ ಪೂಜಿಸಲಾಗುತ್ತಿದೆ. ಪ್ರತಿನಿತ್ಯ ದೇವಸ್ಥಾನಕ್ಕೆ ಆಗಮಿಸುವ ಭಕ್ತರು ತಮ್ಮ ಯಥಾಶಕ್ತಿ ಸೇವೆ ಸಲ್ಲಿಸಿ ಪ್ರಾರ್ಥನೆ ಸಲ್ಲಿಸುತ್ತಿದ್ದಾರೆ. ಹೂವು, ಹಣ್ಣು, ಕಾಯಿ ಸೇವೆ, ಉಡಿ ಸೇವೆ, ಕುಂಕುಮಾರ್ಚನೆ ಸೇವೆ ಗೈಯುತ್ತಿದ್ದಾರೆ. ಗೌಡ ಸಮಾಜದ ಜೊತೆಗೆ ಇತರರು ಕೂಡ ಭಜನೆ ಸೇವೆ ನೀಡುತ್ತಿದ್ದಾರೆ. ವಿಜಯದಶಮಿಯ ದಸರಾ ಹಬ್ಬದಂದು ನಾಯ್ಕರ ಸಮಾಜದ ವಿಶೇಷ ಪೂಜಾ ಕಾರ್ಯಕ್ರಮ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ದೇವಿಗೆ ಮಹಾಮಂಗಳಾರತಿ ನೆರವೇರಿಸಿ ಭಕ್ತರ ಸಮಸ್ಯೆಗಳಿಗೆ ಪರಿಹಾರ ನೀಡುವ ದರ್ಶನ ಸೇವೆ ಭಕ್ತರಲ್ಲಿ ಮೈ ರೋಮಾಂಚನಗೊಳಿಸಿತು. ಬಳಿಕ ತೀರ್ಥ ಪ್ರಸಾದ ವಿತರಣೆ ನಡೆಯಿತು. ದೇವಸ್ಥಾನದ ಪ್ರಧಾನ ಅರ್ಚಕರಾದ ಗುರುನಾಥ ಗುನ್ಗಾ ಅವರು ದೈವಿ ಕೈಂಕರ್ಯಗಳನ್ನು ಭಕ್ತರ ನಿರೀಕ್ಷೆಯಂತೆ ನಡೆಸಿಕೊಟ್ಟರು. Canara Plus News, Kumta.